ಇದ್ರೆ ನೆಮ್ಮದಿಯಾಗಿ ಇರಬೇಕು. ಹೇಗೆ ನೆಮ್ಮದಿಯಾಗಿ ಇರಬೇಕು ಅಂತ Reinhold Niebuhr ಅಂತಕ್ಕಂತ ಅಮೆರಿಕದ ತತ್ವಜ್ಞಾನಿ ಮೂರು ಮಾತುಗಳನ್ನು ಹೇಳ್ತಾರೆ. ಏನು ಅಂತ ಹೇಳ್ತೀನಿ ಕೇಳಿ. ಮೊದಲನೇದು, ಏನನ್ನು ನಾವು ಬದಲಾಯಿಸಲಾರೆವೋ ಅದನ್ನು ಭಗವಂತನ ವರ ಎಂದು ಸ್ವೀಕರಿಸಬೇಕು. ಉದಾಹರಣೆಗೆ, ಪ್ರೀತಿಸಿದವಳು ಬಿಟ್ಟು ಹೋಗುತ್ತಾಳೆ. ಒಮ್ಮೆ ತಪ್ಪು ಮಾಡುತ್ತೇವೆ, ಸತ್ತವರು ಮರಳಿ ಬರುವುದಿಲ್ಲ. ಹಿಂದೆ ಮಾಡಿದ ತಪ್ಪನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಆಗುವ ಸೂರ್ಯೋದಯವನ್ನು ನಾವು ನಿಲ್ಲಿಸಲು ಸಾಧ್ಯವಿಲ್ಲ. ನಾವು ಕೆಲವೊಮ್ಮೆ ಎಷ್ಟು ಬುದ್ಧಿ ಹೇಳಿದರೂ ಕೆಲವೊಬ್ಬರು ತಿದ್ದಿಕೊಳ್ಳುವುದಿಲ್ಲ. ಪರೀಕ್ಷೆಯ ದಿನಾಂಕವನ್ನು ನಾವು ಬದಲಾಯಿಸಲಾರೆವು. ಹೀಗೆ ದಿನನಿತ್ಯ ನಾವು ಬದಲಾಯಿಸಲಾರದಂತಹ ಘಟನೆಗಳು ನಡೆಯುತ್ತಿರುತ್ತೇವೆ. ಆಗ ನಾವು ಇವುಗಳನ್ನು ಭಗವಂತನ ವರ ಎಂದು ಸ್ವೀಕರಿಸಬೇಕು. ಆಗ ಮಾತ್ರ ನಾವು ನೆಮ್ಮದಿಯಾಗಿರಲು ಸಾಧ್ಯವಾಗುತ್ತದೆ. ಎರಡನೇ ಮಾತು, ಏನನ್ನು ನಾವು ಬದಲಾಯಿಸಲು ಸಾಧ್ಯವೋ ಅದಕ್ಕೆ ಶಕ್ತಿ ಮತ್ತು ಧೈರ್ಯವನ್ನು ಕೊಡು ಎಂದು ಆ ಭಗವಂತನಲ್ಲಿ ನಾವು ಬೇಡಿಕೊಳ್ಳಬೇಕು. ಉದಾಹರಣೆಗೆ, ಪ್ರೀತಿಸಿದವಳು ಬಿಟ್ಟು ಹೋಗುತ್ತಾಳೆ. ಅವಳಿಗಿಂತ ಉತ್ತಮಳು ಸಿಗುವಂತೆ ನಾವು ಜೀವನದಲ್ಲಿ ಬದುಕಿ ಸಾಧಿಸಿ ತೋರಿಸಬಹುದು. ಇದು ನಮ್ಮಿಂದ ಸಾಧ್ಯ. ಒಮ್ಮೆ ಸೋತರೆ ನಾವು ಮತ್ತೊಮ್ಮೆ ಗೆಲ್ಲಬಹುದು. ಹಿಂದೆ ಮಾಡಿದ ತಪ್ಪಿನಿಂದ ನಾವು ಕಲಿತು ಮುಂದೆ ತಪ್ಪಾಗದಂತೆ ಎಚ್ಚರ ವಹಿಸಬಹುದು. ಬೆಳಿಗ್ಗೆ ಆರಕ್ಕೆ ಸೂರ್ಯೋದಯವನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಬೆಳಿಗ್ಗೆ ಎದ್ದು ನಾವು ಓಡಬಹುದು ಹಾಗೂ ಕೆಲಸ ಮಾಡಬಹುದು. ಇದು ನಮ್ಮ ಕೈಯಲ್ಲಿ ಸಾಧ್ಯವೇ. ಬುದ್ಧಿ ಹೇಳಿದರೂ ತಿದ್ದಿಕೊಳ್ಳದಿದ್ದರೆ ನಾವು ನಮ್ಮನ್ನು ತಿದ್ದಿಕೊಳ್ಳಬಹುದು. ಪರೀಕ್ಷೆಯ ದಿನಾಂಕವನ್ನು ನಾವು ಬದಲಾಯಿಸಲಾರೆವು, ಆದರೆ ಆ ಪರೀಕ್ಷೆಗೆ ತಯಾರಿಯನ್ನು ನಡೆಸುವ ಕೆಲಸ ನಮ್ಮಿಂದ ಸಾಧ್ಯವಿದೆ. ಇವೆಲ್ಲವನ್ನು ನಾವು ಬದಲಾಯಿಸಲು ಸಾಧ್ಯ. ಆದ್ದರಿಂದ ಈ ಕೆಲಸಗಳನ್ನು ನಾವು ಮಾಡಬೇಕು. ಹಾಗಾದರೆ ಮಾತ್ರ ನಾವು ನೆಮ್ಮದಿಯಾಗಿ ಇರಲು ಸಾಧ್ಯ. ಮೂರನೇ ಮಾತು, ಇವೆರಡರ ನಡುವಿನ ವ್ಯತ್ಯಾಸ ತಿಳಿಯುವ ಜ್ಞಾನ ಅಥವಾ ಯಾವುದು ನನ್ನ ನಿಯಂತ್ರಣದಲ್ಲಿದೆ, ಯಾವುದು ಇಲ್ಲ, ಅದನ್ನು ಗುರುತಿಸುವ ಶಕ್ತಿಯನ್ನು ಭಗವಂತನಲ್ಲಿ ಬೇಡಬೇಕು. ಆಗ ನಾವು ನೆಮ್ಮದಿಯಾಗಿರಲು ಸಾಧ್ಯ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.